क्यूँ किसको पूछने का? पूछने का पूछ की किसको पूछने का किसको पूछने का बनाएगा नीडियो? बना नीडियो? मारो, मारो, मारो. वीडियो बना चलेगा ना बना मारो, रहे बना रहे बना वीडियो बना बना वीडियो बना वीडियो बना बना वीडियो बना बना नारायण फंस ये यहाँ पे एक ऑटो वाला है ये पदा नीजिएगा ಮಧ್ಯ ರೋಡಲ್ಲಿ ಬರ್ತಾವ್ರಣ ನಾನು ಕಡೆ ಹೋಗ್ತಾ ಇದೀನಿ ಆ ರೋಡಲ್ಲಿ ಅಲ್ಲಿ ಕೇಳಿ ಅಂಗಡಿಯ ಮಧ್ಯ ರೋಡಲ್ಲಿ ನೋಡ್ಕೊಂಡಿ ಈ ಕಡೆ ನನ್ನ ಗಾಡಿಗೆ ತೆಚ್ಚೆ ಆಗಲಿಲ್ಲ 10ಕ್ಕೆ ಬಂದ್ಬಿಟ್ಟು ನನಗೆ आवाज ಆಗ್ತಿದೆ ಅಕ್ಕಪಕ್ಕ ಯಾದ್ರೂ ಕ್ಯಾಮೆರಾ ಅಕ್ಕಪಕ್ಕ ಅಣು ಅಕ್ಕಪಕ್ಕ ಅಕ್ಕಪಕ್ಕ ಯಾದ್ರೂ ಕ್ಯಾಮೆರಾ ಚೆಕ್ ಮಾಡೋಣ ನನ್ನ ಗಾಡಿ ಯೂ ಹಿ ಈಸ್ ಬೀಟಿಂಗ್ ಯು ನನಗೆ ಗಾಡಿ ಎಲ್ಲಿ ಹೋಗ್ತೈತೆ ಅಂತ ಯಾದ್ರೂ ಅಕ್ಕಪಕ್ಕ ಕ್ಯಾಮೆರಾದಲ್ಲಿ ಚೆಕ್ ಮಾಡೋಣ ಡೋಂಟ್ ಟೇಕ್ ಫೈ ಡೋಂಟ್ ಟೇಕ್ ಫೈ ಓಕೆ ಡೋಂಟ್ ಮ್ಯಾಮ್ ವಾಯು ಸರ್ ಕಡಲಪ್ಪ ಫಟ್ છોಡೋ ಮಾತನಾಡ